ಒಂಬತ್ತನೇ ತಾರೀಕು ಹತ್ತನೇ ತಾರೀಕು ಇನ್ನೊಂದು ಶುಭ ಸುದ್ದಿ ಅಂತಂದರೆ ಹದಿಮೂರು ಕೋಟಿ ಅರವತ್ತು ಲಕ್ಷದಲ್ಲಿ ಅಪ್ ಟು ಏನು ಜೀರೋಯಿಂದ ಮುಳಬಾಗಿಲು ಬೈಪಾಸಿಂದ ಅಪ್ ಟು ಸುಂಡ್ರಪಾಳ್ಯ ತನಕ ಒಂದು ಹದಿಮೂರು ಕೋಟಿಯಲ್ಲಿ ಅಲರ್ಟ್ ಆಗಿ ಬಂದಿದೆ. ಕಾಂಟ್ರಾಕ್ಟ್ ಅಲರ್ಟ್ ಆಗಿದ್ದಾರೆ. ಅದು ಒಂಬತ್ತನೇ ತಾರೀಕು ಹತ್ತನೇ ತಾರೀಕು ಪೂಜೆ ಮಾಡಿಕೊಟ್ಟು ಒಳ್ಳೆ ಎಲ್ಲೂ ಕೂಡ ಪ್ಯಾಚ್ ಇಲ್ಲದೆ ಕೂಡ ದೊಡ್ಡ ಸುಸೂತ್ರವಾಗಿರ್ತಕ್ಕಂಥ ರೋಡ್ ವ್ಯವಸ್ಥೆ ಆಗಲಿ ಕೂಡ ಇವತ್ತು ಪೂಜೆ ಇತ್ತು. ಕುಡುಮಲ ವಿನಾಯಕನ ದೇವಸ್ಥಾನ ಪೂಜೆ ಇರೋದ್ರಿಂದ ಆ ಪೂಜೆನ ಎಕ್ಸ್ಟೆಂಡ್ ಮಾಡಿದ್ದೀನಿ. ಒಂಬತ್ತನೇ ತಾರೀಕು ಹತ್ತನೇ ತಾರೀಕು ನಾವೆಲ್ಲ ಮಾತಾಡಿಕೊಂಡು ಬಂದು ಮತ್ತೆ ಈ ರೋಡ್ ಪೂಜೆ ಮಾಡಿಕೊಡ್ತೀನಿ. ನಮ್ಮ ಎಂ ಪಿ ಅವರು ಒಂದು ಯಾವಾಗಲೂ ಮಾತಾಡ್ತಾ ಇದ್ರು. ಅನುದಾನವನ್ನು ಅವ್ರು ಯಾರೋ ನಮ್ಮ ಮಾಧ್ಯಮ ಮಿತ್ರರು ಕೇಳ್ತಾ ಇದ್ದಾರೆ, ಅನುದಾನವನ್ನು ಎಷ್ಟು ಕೊಟ್ಟಿದೆ ಅಂತ ಕೇಳ್ತಾ ಇದ್ರಿ. ಈಗಾಗಲೇ ಎರಡು ಹಂತ ಅನುದಾನ ಅವ್ರು ಕ್ಲೋಸ್ ಆಗಿದೆ. ಸುಮಾರು ನಲವತ್ತು ಸಾವಿರ ಓಟ್ ಕೊಟ್ಟಿರ್ತಕ್ಕಂಥ ಮುಳಬಾಗಿಲು ಇನ್ನೂ ಹಳ್ಳಿಗಾಡು ಪ್ರದೇಶಕ್ಕೆ ಒಂದು ರೂಪಾಯಿ ಕೂಡ ಕೊಟ್ಟಿಲ್ಲ. ಸೊ ನಾನು ಏನೇ ಹೇಳಿದ್ದೀನಿ, ಪ್ರತಿ ಒಂದು ರೂಪಾಯಿ ಬರ್ತಕ್ಕಂಥ ನೀವು ಕೊಡ್ತಕ್ಕಂಥ ಒಂದೊಂದು ರೂಪಾಯಿ ಕೂಡ ಟೌನ್ಗೆ ಎಷ್ಟು ಕೊಡ್ತೀರಾ ಹಳ್ಳಿಗೆ ಎಷ್ಟು ಕೊಡು ಅಂತ ಹೇಳಿದ್ದೀನಿ. ಈಗಾಗಲೇ ಹಳ್ಳಿಗಾಡು ಪ್ರದೇಶದ ಒಂದು ಪ್ರದೇಶಕ್ಕೆ ಒಂದು ಅಭಿವೃದ್ಧಿ ಪೆಂಡಿಂಗ್ ಇದೆ, ನೆಕ್ಸ್ಟು ಪೆಂಡಿಂಗ್ ಇದೆ. ಈ ಕೂಡಲೇ ಹತ್ತನೇ ತಾರೀಕು ಆದಮೇಲೆ ಎಲ್ಲರೂ ಒಟ್ಟುಗೂಡಿ ಯಾವ ಹೋಬಳಿದಲ್ಲಿ ಏನೇನು ಮಾಡ್ಬೇಕನ್ನೋದು ನಾನು ಅವ್ರಿಗೆ ಹೇಳಿದ್ದೀನಿ, ಖಂಡಿತವಾಗ್ಲೂ ನೆರವೇರಿಸ್ಕೊಡ್ತಾರೆ. ಎಂ ಪಿ ಅವರು ಹೊಸದಾಗಿ ಹೋಗಿರೋದ್ರಿಂದ ಈಗ ಅನುಭವ ಪಾಪ ಈಗ ಪಡ್ಕೊತಾ ಇದ್ದಾರೆ. ಆದಷ್ಟು ಬೇಗ ನಾವು ಕೂಡ ಅದ್ರ ಮೇಲೆ ಬೀಳೋದು ಬೇಡ, ಅನುಭವದಿಂದ ಆಚೆ ಬಂದಾದ್ಮೇಲೆ ಖಂಡಿತ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ನಾನು ಕೂಡ ತ್ರಿಬಲ್ ಆರ್ ಒಂದು ಸ್ಕೀಮಲ್ಲಿ ಅರವತ್ತು ಕೋಟಿ ರೂಪಾಯಿನ ರೆಡಿ ಮಾಡಿ ಕೊಟ್ಟಿದ್ದೀನಿ. ಸೋಮಣ್ಣರು ಕೂಡ ಮೀಟ್ ಮಾಡಿದ್ದೀನಿ, ಅವರು ಪಾಸಿಟಿವ್ ಉತ್ತರ ಕೊಟ್ಟಿದ್ದಾರೆ. ಅರವತ್ತು ಕೋಟಿ ರೂಪಾಯಿ ತ್ರಿಬಲ್ ಆರ್ ಅಲ್ಲಿ ಬರ್ತಾ ಇದೆ. ಅಮೃತ್ ಟೂ ಅಲ್ಲಿ ಕೂಡ ನಾನು ನಿನ್ನೆ ಹನ್ನೆರಡು ಕೋಟಿಗೆ ಅಪ್ರೂವಲ್ ಕೊಟ್ಟಿದ್ದೀನಿ, ಅದೇ ಪ್ರಪೋಸಲ್ ಕೊಟ್ಟಿದ್ದೀನಿ. ಅಮೃತ್ ಟೂ ಇಂದ ಕೂಡ ಬರಬೇಕು, ಅದಕ್ಕೂ ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ಖಂಡಿತವಾಗ್ಲೂ ಒಳ್ಳೆ ಕೆಲಸ ಆಗುತ್ತೆ, ಮುಂದೆ ಅದಕ್ಕೆ ಕಾದು ನೋಡ್ತಾ ಇದ್ದೀವಿ. ಮಾನ್ಯ ಗೌರವಾನ್ವಿತ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಮೋದಿಜಿಯವರು ಖಂಡಿತವಾಗಿ ನಮ್ಮ ಜಿಲ್ಲೆಗೆ ಒಳ್ಳೆ ಕೆಲಸ ಮಾಡ್ತಾ ಅಂತ ನಂಬಿಕೆ ನನಗಿದೆ. ಸೊ ಶಾಶ್ವತವಾಗಿ ಕುಡಿತಕ್ಕಂಥ ನೀರು ಮತ್ತು ಉದ್ಯೋಗ ಸೃಷ್ಟಿ ಮಾಡಿಕೊಟ್ರೆ ಖಂಡಿತವಾಗ್ಲೂ ಕೂಡ ಜನ ನಮ್ಮ ನೆನೆಸ್ಕೊಂತಾರೆ. ಆ ಕಾರ್ಯಕ್ರಮ ಮಾಡಲಿಕ್ಕೆ ಶತಪ್ರಯತ್ನ ಮಾಡ್ತಾ ಇದ್ದೀವಿ. ಮುಂದಿನ ದಿವಸ ನಿಮ್ಮ ಆಶೀರ್ವಾದ, ಜನಾಶೀರ್ವಾದ, ಎಲ್ಲರ ಆಶೀರ್ವಾದ ನಮ್ಮ ಮೇಲಿದೆ, ಖಂಡಿತ ಕೆಲಸ ಮಾಡ್ಕೊಡ್ತೀವಿ ಅಂತ ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ.